ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ರಾತ್ರಿ ಮಲಗುವ ಮುನ್ನ ರಹಸ್ಯವಾಗಿ ಹಾಲನ್ನು ಈ ಜಾಗದಲ್ಲಿ ಇಡೋದ್ರಿಂದ ಲಕ್ಷ್ಮಿ ಬಂದು ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ದಿನ ಹುಣ್ಣಿಮೆ ಇದೆ ಸ್ನೇಹಿತರೆ, ಅದರಲ್ಲೂ ಮಂಗಳವಾರ ಬೇರೆ. ತುಂಬ ವಿಶೇಷವಾದ ಈ ಹುಣ್ಣಿಮೆ, ಮಾರ್ಗಶಿರ ಮಾಸದಲ್ಲಿ ಬಂದಿರುವಂಥ ಈ ಹುಣ್ಣಿಮೆ ದಿನ ನೀವು ಈ ದಿನ ರಾತ್ರಿ ರಹಸ್ಯವಾಗಿ ಹಾಲನ್ನು ಈ ಜಾಗದಲ್ಲಿ ಇಟ್ಟು ನೋಡಿ. ಇಷ್ಟು ದಿನ ನೀವು ತುಂಬಾ ಕಷ್ಟಪಟ್ಟಿರ್ತೀರ. ಉದ್ಯೋಗದಲ್ಲಿ ಆಗ್ಬೋದು, ದುಡ್ಡಿನ ಸಮಸ್ಯೆ ಆಗ್ಬೋದು, ಮಕ್ಕಳ ವಿಚಾರದಲ್ಲಿ ಆಗ್ಬೋದು, ಅಥವಾ ಮನೆಯ ವಿಚಾರದಲ್ಲಿ ಆಗ್ಬೋದು, ಅಥವಾ ಮನೇಲಿ ಇರೋ ಸಂಬಂಧಗಳ ವಿಚಾರದಲ್ಲಿ ಆಗ್ಬೋದು, ತುಂಬಾ ಕಷ್ಟಪಡ್ತಿರ್ತೀರ. ಆದರೆ ನೀವು ಈ ದಿನ ಹಾಲನ್ನು ಉಪಯೋಗಿಸ್ಕೊಂಡು ಈ ರೀತಿಯಾಗಿ ಸುಲಭವಾಗಿ ಮಾಡುವಂಥ ಈ ಪರಿಹಾರ ಇದು. ಇದನ್ನು ಮಾಡ್ಕೊಳ್ಳೋದ್ರಿಂದ ನಿಮಗೆ ಉದ್ಯೋಗದಲ್ಲಿ ಜಯ ಸಿಗುತ್ತೆ, ದುಡ್ಡು ಹಾಗೇನೆ ನಿಮ್ಮ ಮನೆಗೆ ಬರ್ತಾನೆ ಇರುತ್ತೆ, ಹಾಗೆಯೇ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಕೂಡ ನೆಲೆಸುತ್ತೆ. ಇದನ್ನು ಯಾವ ಯಾವ ವಾರ ಮಾಡ್ಕೋಬೇಕು, ಎಷ್ಟು ದಿನ ಮಾಡಬೇಕು ಅನ್ನೋದಾದರೆ ನೀವು ಇದನ್ನು ಮಂಗಳವಾರ, ಶುಕ್ರವಾರ, ಹಾಗೆಯೇ ಅಮಾವಾಸ್ಯೆ, ಹುಣ್ಣಿಮೆ ಈ ದಿನಗಳಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅಟ್ಲೀಸ್ಟ್ ವಾರಕ್ಕೆ ಒಂದಿನ ಎರಡು ದಿನ ಈ ರೀತಿಯಾಗಿ ಮಾಡ್ತಾಯಿರಿ. ಇದಕ್ಕೆಲ್ಲ ತುಂಬ ಏನೂ ಖರ್ಚಾಗಲ್ಲ, ಸ್ವಲ್ಪ ಹಾಲಿದ್ದರೆ ಸಾಕು ನಿಮಗೆ ಇದರಿಂದ ಇದನ್ನು ಮಾಡೋದಕ್ಕೆ. ಹಾಗಾಗಿ ನೀವು ಪ್ರತಿ ಶುಕ್ರವಾರ ಆಗ್ಬೋದು ಅಥವಾ ವಾರದಲ್ಲಿ 2 ದಿನ ಮಂಗಳವಾರ ಶುಕ್ರವಾರ ಮಾಡ್ತಾ ಬನ್ನಿ. ನೋಡಿ ನಿಮ್ಮ ಮನೇಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಬಂದು ದುಡ್ಡು ಸ್ವಲ್ಪ ಆದರೂ ಕೈಯಲ್ಲಿ ಉಳಿಯೋ ಥರ ಆಗುತ್ತೆ. ಅನಾವಶ್ಯಕ ಖರ್ಚುಗಳೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ ನಿಮಗೆ. ಈಗ 1000 ರೂಪಾಯಿ ಖರ್ಚಾಗುತ್ತೆ ಅನ್ನೋ ಜಾಗದಲ್ಲಿ ಒಂದು 500 ರೂಪಾಯಿ ಖರ್ಚಾಗಿ 500 ರೂಪಾಯಿ ನಿಮಗೆ ಉಳಿಬೇಕು, ಈ ರೀತಿಯಾಗಿ ಆಗ್ತಾ ಹೋಗುತ್ತೆ. ಇನ್ನು ಆಸ್ಪತ್ರೆ ಖರ್ಚುಗಳೆಲ್ಲ ಕಡಿಮೆ ಆಗುತ್ತೆ. ಇನ್ನು ಮನೇಲಿ ಇರೋರೆಲ್ಲರೂ ನೀವು ಹೇಳ್ದ ಹಾಗೆ ಕೇಳೋ ಥರ ಕೂಡ ಆಗುತ್ತೆ. ಕೆಲಸ ಮಾಡೋಕ್ಕೆ ನಿಯಮ ನಿಷ್ಠೆ ಏನಾದರೂ ಇದೆಯಾ ಅಂದರೆ ಏನೂ ಇಲ್ಲ ಸ್ನೇಹಿತರೆ. ಇದನ್ನು ನಾನ್ ವೆಜ್ ತಿಂದೂ ಮಾಡ್ಬೋದು ನೀವು. ಹಾಗೆಯೇ ಇದಕ್ಕೆ ಸ್ನಾನ ಮಾಡಿಬಿಟ್ಟು ಈ ಕೆಲಸ ಮಾಡಬೇಕು ಅಂತ ಇಲ್ಲ. ಹಾಗೆಯೇ ಪೀರಿಯಡ್ಸ್ ಆದರೂ ಕೂಡ ಮಾಡ್ಬೋದು. ಮತ್ತು ಹೆಂಗಸರು ಮಾಡ್ಬೋದು, ಗಂಡಸರು ಕೂಡ ಈ ಸಣ್ಣ ಕೆಲಸನ ಮಾಡ್ಬೋದು. ಯಾರು ಬೇಕಾದರೂ ಮನೇಲಿ ಇರುವಂಥವ್ರು ಮಾಡ್ಬೋದು. ಇನ್ನು ಯಾವ ಟೈಮಲ್ಲಿ ಮಾಡಬೇಕು ಅಂದರೆ ರಾತ್ರಿ ಇನ್ನೇನು ನಾವು ಊಟ ಎಲ್ಲ ಮುಗಿಸಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರಾತ್ರಿ ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಈ ಒಂದು ಸಣ್ಣ ಕೆಲಸ ಮಾಡಿದ್ರೆ ಸಾಕು, ಲಕ್ಷ್ಮಿ ಶಾಶ್ವತವಾಗಿ ನಿಮ್ಮ ಮನೇಲಿ ಉಳಿತಾಳೆ ಅಂತಲೇ ಹೇಳ್ಬೋದು. ಇವತ್ತು ಪ್ರತಿಯೊಬ್ಬರ ಮನೇಲೂ ಗ್ಯಾಸ್ ಸ್ಟವ್ ಇದೆ. ಆದರೆ ಹಿಂದಿನ ಕಾಲದಲ್ಲಿ ನೋಡೋ ಹಾಗಿದ್ರೆ ಸೌದೆ ಒಲೆ ಇರ್ತಿತ್ತು. ಅವರು ಬೆಳಗ್ಗೆ ಎದ್ದ ತಕ್ಷಣ ಹಾಗೇನೆ ಒಲೆ ಹಚ್ಚಿಸ್ತಾನೆ ಇರಲಿಲ್ಲ. ಅವರು ಬೆಳಗ್ಗೆ ಎದ್ದು ಸಗಣಿಯಿಂದ ಆ ಒಲೆನೆಲ್ಲ ಸಾರಿಸಿ ಅದರ ಮೇಲೆ ರಂಗೋಲಿ ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ನಂತರ ಒಲೆ ಹತ್ತಿಸ್ತಾ ಇದ್ರು. ಆದರೆ ನಾವೀಗೇನು ಮಾಡ್ತೀರಿ, ಕೆಲಸದ ಬ್ಯುಸಿ ಇದೆ, ನಾವು ಬೇಗ ಕೆಲ್ಸಕ್ಕೆ ಹೋಗಬೇಕು, ಬೆಳಗ್ಗೆ ಬೇಗ ಎದ್ದೇಳಬೇಕು ಅನ್ನೋ ಕಾರಣಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಅದಕ್ಕೆ ಏನೂ ಕ್ಲೀನೂ ಮಾಡಲ್ಲ. ಒಲೆಗೆ ಕ್ಲೀನ್ ಮಾಡಿಬಿಟ್ಟು ಅದಕ್ಕೆ ಅಟ್ಲೀಸ್ಟು ಒಂದು ಸ್ವಲ್ಪ ಸ್ಟವ್ ಮೇಲೆ ರಂಗೋಲಿ ಹಾಕೋಕ್ಕಾಗಲಿಲ್ಲ ಅಂದರೂ ಸ್ಟವ್ ಕೆಳಗಡೆ ರಂಗೋಲಿ ಹಾಕಿ ನಮಸ್ಕಾರ ಮಾಡಿಕೊಂಡು ನಾವು ಸ್ಟವ್ ಹಚ್ಚಬೇಕಾಗತ್ತೆ. ಅಡುಗೆ ಮಾಡಿದ ತಕ್ಷಣ ಏನು ಸ್ಟವ್ ಮೇಲೆ ಚೆಲ್ಲಿರುತ್ತೆ ನೋಡಿ, ಅದನ್ನು ತಕ್ಷಣ ನಾವು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಯಾವಾಗಲೂ ಅಡುಗೆ ಮನೆ ಅಥವಾ ಸ್ಟವ್ವು ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿರಬೇಕು. ನೀವೇನೋ ಒಂದು ಈಗ ಹಾಲು ಕಾಯಿಸ್ತಾ ಇರ್ತೀರ, ಹಾಲೇನಾದರೂ ಅಕಸ್ಮಾತ್ ಚೆಲ್ತು ಅಂದರೆ ತಕ್ಷಣ ನಾವು ಅದನ್ನು ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಹಾಗೆಯೇ ಇನ್ನೊಂದು ಸರಿ ಅಡುಗೆ ಎಲ್ಲ ಆದಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ, ಈ ರೀತಿಯಾಗಿ ಬಿಡಬಾರ್ದು. ಲಕ್ಷ್ಮೀ ಸ್ವರೂಪ ಯಾಕೆ ಅಂತಂದರೆ ಸ್ಟೌವು ಲಕ್ಷ್ಮೀ ಸ್ವರೂಪ. ಹಾಗಾಗಿ ನಾವು ಸ್ಟೌವನ್ನು ಎಷ್ಟು ಕ್ಲೀನಾಗಿ ಇಟ್ಕೊತೀರಿ, ಮನೆಯನ್ನು ಎಷ್ಟು ಕ್ಲೀನಾಗಿ ಇಟ್ಕೊತೀರಿ. ಯಾಕೆಂದರೆ ಗಲೀಜಿರೋ ಜಾಗದಲ್ಲಿ ಲಕ್ಷ್ಮಿ ಒಂದು ಕ್ಷಣನೂ ಉಳಿಯಲ್ಲ ಅಂತ ಹೇಳೋದು. ಹಾಗಾಗಿ ಲಕ್ಷ್ಮಿ ತುಂಬ ಚಂಚಲೆ ಅಂತ ಎಲ್ಲರಿಗೂ ಗೊತ್ತು. ನಮಗೆ ಮನೇಲಿ ಶಾಂತಿ ಬೇಕು, ನೆಮ್ಮದಿ ಬೇಕು, ದುಡ್ಡು ಬೇಕು, ಉದ್ಯೋಗದಲ್ಲಿ ಚೆನ್ನಾಗಾಗಬೇಕು, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ಯಾವುದೇ ಒಂದು ಕೆಲಸಕ್ಕೆ ನಾವು ಹೋಗ್ಬೇಕನ್ನೋ ನಮಗೆ ದುಡ್ಡಿಲ್ಲದೆ ಏನೂ ಆಗಲ್ಲ. ದುಡ್ಡು ಬೇಕು ಅಂತಂದರೆ ನಾವು ಮನೆಯನ್ನು ನೀಟಾಗಿ ಶುಚಿಯಾಗಿ ಕ್ಲೀನಾಗಿ ಇಟ್ಕೊಂಡಿರಬೇಕು. ಸ್ನೇಹಿತರೆ, ನಾವು ರಾತ್ರಿ ಯಾವ ಸಮಯದಲ್ಲಿ ನಾವು ಈ ಹಾಲನ್ನು ಎಲ್ಲಿಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನೀವು ರಾತ್ರಿ ಊಟ ಎಲ್ಲ ಆಗಿದ್ದಾದಮೇಲೆ ನೀವು ಇನ್ನೇನು ಮಲಗೋ ಸಮಯದಲ್ಲಿ ಸ್ವಲ್ಪ ಒಂದು ಸ್ಟೀಲ್ ಬೌಲ್ಗಾಗಲಿ ಅಥವಾ ಸ್ಟೀಲ್ ತಟ್ಟೆಲಾಗಲಿ ಒಂದು ಸ್ವಲ್ಪ ಹಾಲನ್ನು ನೀವು ತೆಗೆದು ಆ ಸ್ಟೌವ್ ಕೆಳಗಡೆ ಇಡಬೇಕಾಗತ್ತೆ. ಈ ರೀತಿಯಾಗಿ ಇಟ್ಟು ಬೆಳಗ್ಗೆ ಎದ್ದು ಅದನ್ನು ಯಾರು ತುಳಿದೇ ಇರೋ ಜಾಗದಲ್ಲಿ ಗಿಡಕ್ಕೂ ಹಾಕ್ಬೋದು ಅಥವಾ ಹಸು ಬರುತ್ತೆ ಅಂದರೆ ಹಸುಗೂ ಕೂಡ ಕೊಡ್ಬೋದು. ಈ ರೀತಿಯಾಗಿ ಮಾಡ್ತಾ ಬನ್ನಿ, ನಿಮಗೆ ಯಾವುದೇ ಒಂದು ಕೆಲಸದಲ್ಲಿ ಯಶಸ್ಸನ್ನೋದು ಸಿಗ್ತಾ ಹೋಗುತ್ತೆ. ಉದ್ಯೋಗದಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತಾ ಬರುತ್ತೆ. ಮಹಾಲಕ್ಷ್ಮಿ ಮನೆಯಲ್ಲಿ ಶಾಶ್ವತವಾಗಿ ನಿಲ್ಲಿಸ್ತಾಳೆ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ನಿಮಗೆ ಅದರಲ್ಲಿ ಜಯ ಅನ್ನೋದು ಸಿಗ್ತಾ ಹೋಗುತ್ತೆ. ಈ ರೀತಿಯಾಗಿ ಚಿಕ್ಕ ಚಿಕ್ಕ ಕೆಲಸಗಳನ್ನು ಮನೇಲಿ ಮಾಡ್ಕೊಳ್ಳೋದ್ರಿಂದ ಅದರಿಂದ ದೊಡ್ಡ ದೊಡ್ಡ ಲಾಭಗಳು ಸಿಗುತ್ತೆ ನಮಗೆ, ದೊಡ್ಡ ದೊಡ್ಡ ಪರಿಣಾಮಗಳಾಗುತ್ತೆ ನಮಗೆ ಇದರಿಂದ. ಹಾಗಾಗಿ ಯಾರೂ ಇದು ಚಿಕ್ಕ ವಿಷಯ, ಈ ಹಾಲಿಂದ ಏನಾಗುತ್ತೆ ಅಂತ ಯಾರು ಯಾವುದೇ ಒಂದು ಚಿಕ್ಕದನ್ನು ಕೇವಲವಾಗಿ ನೋಡಬಾರ್ದು. ಒಂದೊಂದು ಸರಿ ಚಿಕ್ಕದ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತಾರಲ್ಲ ಸ್ನೇಹಿತರೆ, ಹಾಗಾಗಿ ಅದರ ಪರಿಣಾಮ ದೊಡ್ಡದಾಗಿರುತ್ತೆ. ಹಾಗಾಗಿ ನಮಗೆ ಇದರಲ್ಲಿ ಏನೂ ತುಂಬ ಖರ್ಚಾಗಲ್ಲ, ಮನೇಲಂತೂ ಹಾಲು ಇದ್ದೇ ಇರುತ್ತೆ. ಹಾಗಾಗಿ ರಾತ್ರಿ ಮಲಗೋ ಸಮಯದಲ್ಲಿ ನೀವು ಹಾಲನ್ನು ಸ್ಟವ್ ಕೆಳಗಡೆ ಇಟ್ಟು ಬೆಳಗ್ಗೆ ಅದನ್ನು ತೆಗೆದು ನೀವು ಗಿಡಕ್ಕೋ ಅಥವಾ ಹರಿಯೋ ನೀರಿಗೆ ಹಾಕ್ಬೋದು ಅಥವಾ ಹಸುಗೆ ಕೊಡ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೇಲಿ ಉಳಿಯೋದಕ್ಕೆ ಸ್ಟಾರ್ಟ್ ಆಗ್ತಾಳೆ. ಅದಕ್ಕಿಂತ ಇನ್ನೇನು ಬೇಕು ಸ್ನೇಹಿತರೆ, ಎಲ್ಲರಿಗೂ ಬೇಕಾಗಿರೋದು ಅದೇ ಅಲ್ವಾ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.